ನಿನ್ನೆ ಹಪ್ಪಳ ಮಾಡಿದ್ನಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ದಿನಕ್ಕೆ ಒಣಗೋಗ್ಬಿಟ್ಟಿದೆ. ಅಂದ್ರೆ ನಾನು ಬಿಸಿಲಲ್ಲಿ ಹಾಕೇ ಇರ್ಲಿಲ್ಲ, ಇಲ್ಲ ಒಳಗಡೆನೆ ಹಾಕಿದ್ದೆ. ಆಗ ಬಿಸಿ ಕಾಲ್ಗೆನೆ ಒಣಗೋಗ್ಬಿಟ್ಟಿದೆ, ಚೆನ್ನಾಗಾಗಿದೆ. ಇವಾಗ ಬನ್ನಿ ಇದನ್ನ ಕರ್ದು ತೋರಿಸ್ತೀನಿ ಹೆಂಗಾಗಿದೆ ಅಂತ ಅನ್ಬಿಟ್ಟು, ಹೆಂಗ್ ಮಾಡ್ದೆ ಅಂತ ಅನ್ಬಿಟ್ಟು ಆಮೇಲೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ.
ಯುಗಾದಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಒಬ್ಬಟ್ಟಿಂದು ಚಿಲ್ಲ ಕುಂತಿರ್ತೀರ ಅಲ್ವಾ? ಹಬ್ಬದ ದಿನ ಆಗ್ಲಿ ಅಥವಾ ನಾರ್ಮಲ್ ಡೇಸ್ ಆಗ್ಲಿ ಹಪ್ಳ ಅಂತೂ ಎಲ್ಲದಕ್ಕೂ ಇರ್ಲೇಬೇಕು ಅಂತ ಒಂದು ನಾಲ್ಕು ಪಟ್ಟು ಅರಳುವಂತ ಹಪ್ಳನ ಹೆಂಗ್ ಮಾಡ್ಕೊಳ್ಳೋದು, ಸಬ್ಬಕ್ಕಿ ಮತ್ತೆ ಅಕ್ಕಿನ ಬಳಸ್ಕೊಂಡು ಸಿಂಪಲ್ ಆಗಿ ಮಾಡ್ಬೋದು. ತೋರ್ಸ್ಕೊಡ್ತೀನಿ ಅದನ್ನ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಮೇಸಿಂಗ್ ಆಗಿರುತ್ತೆ. ಚಿಕ್ಕ ಮಕ್ಳು ಇವಾಗಂತೂ ರಜಾ ಸ್ಟಾರ್ಟ್ ಆಗಿದೆ, ಹಂಗಾಗಿ ಅವ್ರನ್ನು ಕೂಡ ಸೇರ್ಸ್ಕೊಂಡು ಈ ಹಪ್ಳನ ಮಾಡಿದೀನಿ. ಬನ್ನಿ ಅದನ್ನ ಹೆಂಗ್ ಮಾಡಿದೀನಿ ತೋರಿಸ್ತೀನಿ.
ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಅಕ್ಕಿ ಹಪ್ಪಳ ಮಾಡ್ತಾ ಇದ್ದೀನಿ. ವರ್ಷಕ್ಕಾಗುವಷ್ಟು ಅಕ್ಕಿ ಹಪ್ಪಳನ ಮಾಡಿ ಇಟ್ಕೊಳ್ಬೋದು. ಅವಾಗೆಲ್ಲ ಹೇಳ್ತಾ ಇದ್ದೆ ನಿಮ್ಗೆ ತೋರಿಸ್ತೀನಿ ತೋರಿಸ್ತೀನಿ ಅಂತ ಅನ್ಬಿಟ್ಟು ತೋರ್ಸಿರ್ಲಿಲ್ಲ. ಹಂಗಾಗಿ ಇವತ್ತು ಅಕ್ಕಿ ಹಪ್ಪಳ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೇರಲ್ಲಿ ನಾನು ತುಂಬಿ ಇಟ್ಕೊಂಡಿದ್ದೀನಿ. ಎರಡ್ ಸೇರಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ ನಿಮ್ಗೆ ತೋರ್ಸೋದಕ್ಕೆ ಅಂತ ಅನ್ಬಿಟ್ಟು. ದೊಡ್ಡ ಪಾತ್ರೆ ಬೇಕಾಗುತ್ತೆ. ಇದನ್ನ ಯಾವ ತರ ಮಾಡೋದು ಅಂತಂದ್ರೆ ಸೇಮ್ ನಾವು ಮುದ್ದೆ ಮಾಡ್ತೀವಿ ನೋಡಿ, ಅಮ್ ನೀರಿಟ್ಟು ಅದನ್ನ ಕುದಿ ಬಂದ್ಮೇಲೆ ಅದಕ್ಕೆ ಜೀರಿಗೆ, ಓಂಕಾಳು, ಓಂಕಾಳು ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಅರಗಣೆ ಆಗುತ್ತೆ ಅಂತ ಅಂದ್ಬಿಟ್ಟು, ಏನಾದ್ರು ಎಣ್ಣೆಲ್ ತಿಂದಾಗ ಕೆಲವ್ರಿಗೆ ಆಗಲ್ಲ ಅಂದ್ಬಿಟ್ಟು ಓಂಕಾಳು ಹಾಕಿದ್ರೆ ಅರಗಣೆ ಆಗುತ್ತೆ ಅಂತ. ಇನ್ನು ಜೀರಿಗೆ, ಆಮೇಲೆ ಎಳ್ಳು ಬೇಕು ಅಂದ್ರೆ ಎಳ್ಳುನು ಹಾಕೋತಾರೆ, ಉಪ್ಪು, ಆಮೇಲೆ ಒಣಮೆಣ್ಸಿನ್ಕಾಯಿನ ತರ್ತರಿಯಾಗಿ ಒಂದ್ ರೌಂಡ್ ತಿರ್ಗಿಸ್ಬಿಟ್ಟು ಹಾಕೊಳ್ಬೋದು. ಆ ಆಮೇಲೆ ಹಪ್ಳದ ಖಾರ ಅಂತ ಬಳಸ್ತಾರೆ. ನನ್ಗೆ ನಾನು ಯಾವತ್ತೂ ಅದನ್ನ ಬಳಸಿಲ್ಲ, ಹಂಗಾಗಿ ನಾನು ಅದನ್ನ ಬಳಸ್ತಾ ಇಲ್ಲ. ಬನ್ನಿ ಅದನ್ನ ಹೆಂಗ್ ಮಾಡೋದು ಈಸಿಯಾಗಿ ಅಂತ ತೋರ್ಸ್ಕೊಡ್ತೀನಿ. ಇವಾಗ ನೀರ್ ಇಟ್ಕೊಳ್ತೀನಿ. ಫಸ್ಟ್ ಎರಡ್ ಸೇರಷ್ಟು ಅಕ್ಕಿ ಹಿಟ್ಟನ್ನ ಅಳತೆ ಮಾಡ್ಬಿಟ್ಟು ನಾನು ಒಂದು ಪಾತ್ರೆಗೆ ಹಾಕೊಳ್ತೀನಿ. ಮಾಮೂಲಿ ನೀವು ಏನು ಅಂಗಡಿಲಿ ಬೇಕಾದ್ರೆ ತಂದು ಬಳಸ್ಕೋಬಹುದು, ಅಥವಾ ಆ ಈ ಗಿರಣಿನಲ್ಲಿ ಮಿಲ್ಲಲ್ಲಿ ಹೋಗ್ಬಿಟ್ಟು ಈ ತರ ತಗೊಂಡ್ ಬಂದು ಆ ಅಕ್ಕಿನ ತೊಳೆದು ಹಾಕ್ಸ್ಕೊಂಡ್ ಬರ್ತೀವಲ್ಲ, ಆ ತರ ಬೇಕಾದ್ರೂ ನೀವು ಹಾಕ್ಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಎರಡ್ ಸೇರಷ್ಟು ನಾನು ಅಕ್ಕಿ ಹಿಟ್ಟನ್ನ ಇವತ್ತು ಬಳಸ್ಕೊಂಡಿದ್ದೀನಿ. ಒಂಥರ ಹಪ್ಳನ ತೋರಿಸ್ತಾ ಇದ್ದೀನಿ. ನಾಳೆ ಇನ್ನೊಂದ್ ತರ, ನಾಳೆ ಅಥವಾ ನಾಡ್ದು ಸಬ್ಬಕ್ಕಿ ಹಪ್ಳನ ತೋರಿಸ್ತೀನಿ. ಅದನ್ನು ಅಕ್ಕಿ ಹಿಟ್ಟು, ಅಕ್ಕಿ ಮತ್ತೆ ಸಬ್ಬಕ್ಕಿ ಎರಡನ್ನೂ ಅಕ್ಕಿ ಮಾಡ್ಕೊಳ್ಳೋದು. ಅದೊಂಥರ ಪೇಪರ್ ತರ ಬರುತ್ತೆ, ಅದನ್ನ ತೋರಿಸ್ತೀನಿ ನೋಡಿ. ಇಷ್ಟ ಆಗಿದೆ. ಇದಕ್ಕೆ ಇವಾಗ ಒಂದು ಸೇರ್ ಹಾಕಿದ್ದೀನಲ್ವಾ, ಒಂದ್ ಸೇರ್ ಅಕ್ಕಿ ಹಿಟ್ಟಿಗೆ ಇದಕ್ಕೆ ನಾಲ್ಕರಷ್ಟು ನಾವು ನೀರ್ ಹಾಕೊಳ್ಬೇಕಾಗತ್ತೆ. ನೀವ್ ಯಾವ್ದ್ರಲ್ಲಾದ್ರೂ ಹಾಕಿ, ಲೋಟದಲ್ಲ ಅನ್ನೋದು ತಗೊಂಡ್ ಮಾಡ್ಕೊಳ್ಳಿ. ಫಸ್ಟ್ ಸ್ವಲ್ಪನೇ ಮಾಡಿ, ಆಮೇಲೆ ನೀವು ಜಾಸ್ತಿ ಮಾಡ್ಕೊಳ್ಬೋದು, ಆಯ್ತಾ? ಇವಾಗ ನಾನು ಇದು ಸೇರಲ್ಲಿ ತಗೊಂಡಿದ್ದೀನಲ್ವಾ, ಇದ್ರ ನಾಲ್ಕು ಪಟ್ಟಷ್ಟು ನಾನು ನೀರ್ನ ಹಾಕ್ಬೇಕು. ಅಂದ್ರೆ ಇವಾಗ ಎಂಟು ಪಟ್ಟಷ್ಟು ಹಾಕೋಬೇಕು, ಯಾಕೆಂದ್ರೆ ಎರಡ್ ಸೇರ್ ತಗೊಂತೀನಿ, ಹಂಗಾಗಿ ಎಂಟು ಆ ಪಟ್ಟು ನಾನು ನೀರ್ನ ಹಾಕೊಳ್ಬೇಕು. ಇದೇ ಪಾತ್ರೆಗೆ ಇಟ್ಕೊಳ್ಳೋಣ.
ಇವಾಗ ನೀರ್ನ ಇಟ್ಟಿದ್ದೀನಿ. ಸ್ವಲ್ಪ ಮಂದಕ್ಕೆ ಇರುವಂತ ಪಾತ್ರೆ ತಗೋಬೇಕು, ಆದ್ರೆ ಇದು ಸ್ವಲ್ಪ ತೆಳ್ಳಗೆ ಇದೆ. ಅಂದ್ರೆ ಬೇಯಿಸ್ಬೇಕು ಚೆನ್ನಾಗಿ. ನಾವು ಬೇಯಿಸ್ತತ್ತು ಅರಳುತ್ತೆ, ಹಪ್ಪಳಗಳು ಅರಳುತ್ತೆ. ಹಂಗಾಗಿ ಇವಾಗ ನೀರ್ ತಗೊಂಡಿದ್ದೀನಿ. ಬನ್ನಿ ಇದನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಈ ಟೈಮಲ್ಲೇ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಕಮ್ಮಿನೇ ಹಾಕೋಬೇಕು ಹಪ್ಪಳ ಮಾಡ್ಬೇಕಾದ್ರೆ, ಇಲ್ಲ ಅಂತಂದ್ರೆ ಒಣಗಿದ್ಮೇಲೆ ಒಂಥರ ಉಪ್ಪು ಆಗ್ಬಿಟ್ರೆ ತಿನ್ನೋದಕ್ಕಾಗಲ್ಲ. ಸಪ್ಪೆ ಆದ್ರೂ ಪರವಾಗಿಲ್ಲ, ತಿನ್ಬೋದು. ಜಾಸ್ತಿ ಉಪ್ಪಾದ್ರೆ ತಿನ್ನೋದಕ್ಕಾಗೋದಿಲ್ಲ. ನೋಡ್ಕೊಂಡು ಉಪ್ಪನ್ನ ಸೇರ್ಸ್ಕೊಳ್ಳಿ ಆಯ್ತಾ. ಇವಾಗ ಏನ್ ಮಾಡ್ತೀನಿ, ಸಬ್ಬಕ್ಕಿ ನೆನೆ ಹಾಕಿದ್ದೆ ನೋಡಿ ಮೊನ್ನೆ, ಅದನ್ನ ಹಾಕೊಳ್ತೀನಿ. ಆ ಸಬ್ಬಕ್ಕಿ ನೆನೆ ಹಾಕಿದ್ನಲ್ವಾ, ಅದನ್ನ ಇಲ್ಲಿ ತಗೊಂಡ್ ಬಂದಿದ್ದೀನಿ. ಸಬ್ಬಕ್ಕಿ ನೆನೆ ಹಾಕಿರೋದು ನೋಡಿ, ಈ ತರ ನೆಂದಿರ್ಬೇಕು ಆಯ್ತಾ. ಅದನ್ನ ಇದಕ್ಕೆ ಬೌಲ್ಗೆ ಹಾಕೊಂಡಿದ್ದೀನಿ. ಇದ್ರಲ್ಲಿ ಒಂದ್ ಅರ್ಧ ಬಳಸ್ಕೋತೀನಿ, ನಾಳೆ ಇನ್ನೊಂದ್ ಹಪ್ಳ ಮಾಡ್ತೀನಲ್ವಾ, ಅದ್ ಫ್ರಿಜ್ ಅಲ್ಲಿ ಇಟ್ಬಿಟ್ಟು ಇನ್ನೊಂದ್ ಅರ್ಧನ ಬಳಸ್ಕೋತೀನಿ. ಇನ್ನೊಂದಿಷ್ಟನ್ನ ಎತ್ತಿಟ್ಕೊಳ್ತಾ ಇದ್ದೀನಿ, ನಾಳೆ ಇನ್ನೊಂದ್ ಹಪ್ಳಕ್ಕೆ ಆಗುತ್ತೆ. ಸಬ್ಬಕ್ಕಿ ಮಾತ್ರ ಹಾಕಿದೀನಿ, ಉಪ್ಪು ಹಾಕಿದೀನಿ ಅಷ್ಟೇನೆ. ಜೀರಿಗೆ ಮತ್ತೆ ಈ ಜೀರಿಗೆ ಇವಾಗ್ಲೇ ಹಾಕ್ಬೋದು, ಹಾಕಿದ್ರೆ ಏನಾಗುತ್ತೆ ಹಪ್ಳದ ಕಲರ್ ಚೇಂಜ್ ಆಗುತ್ತೆ ಅಷ್ಟೇನೆ. ಹಂಗಾಗಿ ಲಾಸ್ಟ್ ಅಲ್ಲಿ ನಾವು ತಿರುಗ್ತೀವಲ್ಲ ಅವಾಗ ಹಾಕೊಂಡ್ರೆ ಆ ಬೆಳ್ಳಗಿರುತ್ತೆ ಹಪ್ಳ ಅನ್ನೋದಕ್ಕೆ ಅಷ್ಟೇನೆ.
ಈಗ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಇದರಲ್ಲಿ ಕ್ವಾಂಟಿಟಿಲಿ ಮಾಡೋದ್ರಿಂದ ನಂದು ಒಣಮೆಣ್ಸಿಕಾಯಿನ ಸ್ವಲ್ಪ ತಗೊಂಡಿದ್ದೀನಿ ಜಾಸ್ತಿನೇ. ನೀವು ಸ್ವಲ್ಪ ಕಮ್ಮಿನೇ ಹಾಕೊಳ್ಬೋದು. ಒಣಮೆಣ್ಸಿಕಾಯಿ ಪೌಡ್ರ್ ಬೇಕಾದ್ರೆ ಹಾಕೊಳ್ಬೋದು, ಒಣಮೆಣ್ಸಿಕಾಯಿನ ತರ್ತರಿಯಾಗಿ ಒಣಮೆಣ್ಸಿಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಆಮೇಲೆ ಓಂಕಾಳು, ನೀವು ಬೇಕು ಅಂತಂದ್ರೆ ಈರುಳ್ಳಿ ಹಾಕೊಳ್ಬೋದು, ಶುಂಠಿ ಹಾಕೊಳ್ಬೋದು, ಕೊತ್ತಂಬರಿ ಸೊಪ್ಪು ಹಾಕೊಳ್ಬೋದು. ನೀವು ಯಾವ ಥರ ಬೇಕಾದ್ರೂ ಇದನ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಹಾಕಿರೋದು ಒಣಮೆಣ್ಸಿಕಾಯಿ ಮತ್ತೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇನೆ, ಅಂದ್ರೆ ತರ್ತರಿಯಾಗಿ. ಈಗ ನೀರು ಕುದಿ ಬಂತಲ್ವಾ, ಹಂಗಾಗಿ ಈ ಒಂದು ಅಕ್ಕಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಎತ್ತಿಟ್ಕೊಂಡಿದ್ದೀನಿ, ಯಾಕೆ ಅಂದ್ರೆ ಹೊಸದಾಗಿ ಯಾರೆಲ್ಲ ಮಾಡ್ತೀರಾ ನೋಡಿ ಅವ್ರಿಗೆ ಗಂಟಾಗ್ಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ನೀರನ್ನ ಎತ್ತಿಟ್ಕೊಳ್ಳಿ ಸೈಡ್ಗೆ. ಕುದೀತಾ ಇರೋ ನೀರನ್ನ ಎತ್ತಿಟ್ಕೋಬೇಕು, ತಣ್ಣಗಿರೋ ನೀರನ್ನೆಲ್ಲ ಕುದೀತಾ ಇರೋ ನೀರನ್ನ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾವು ಒಂದು ಹಿಟ್ಟು ಹಿಟ್ಟು ಮಾಡ್ತೀವಲ್ವಾ, ಅಂದ್ರೆ ಮುದ್ದೆ ಮಾಡ್ತೀವಲ್ವಾ, ಮುದ್ದೆ ಕೋಲಂತೂ ಬೇಕೇ ಬೇಕು. ನಾವ್ ಯಾವುದೇ ಸ್ಪ್ಯಾಚುಲದಲ್ಲಿ ಇಷ್ಟು ಕ್ವಾಂಟಿಟಿಲಿ ಮಾಡೋದಕ್ಕಾಗೋದಿಲ್ಲ. ನಾನು ಈ ಒಂದು ಹಪ್ಪಳ ಮಾಡೋದಕ್ಕೆ ಅಂತಾನೆ ಇದನ್ನ ನಾನು ಹಳ್ಳಿನಲ್ಲಿ ಮಾಡಿಸ್ಕೊಂಡು ಬಂದಿರೋವಂಥದ್ದು. ತುಂಬಾ ವರ್ಷದಿಂದ ಇದನ್ನ ಬಳಸ್ತಾ ಇದ್ದೀನಿ. ಸೇಮ್ ನಾವ್ ಹೆಂಗ್ ಮುದ್ದೆ ಮಾಡ್ತೀವಿ ನೋಡಿ, ನೀವು ಹಿಟ್ಟು ತೆಳ್ಳಗಾಗ್ಬಾರ್ದು, ಯಾಕೆ ಗೊತ್ತಾ, ಗಂಟಾಗ್ಬಿಡುತ್ತೆ. ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಮುದ್ದೆ ಮಾಡ್ಬೇಕಾದ್ರೆ ಗಂಟಾದ್ರೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಈ ತರ ಹಾಕೊಂಡು ನೀಟಾಗಿ ತಿರುಗಬೇಕು. ತಿರುவோದು ಒಂದು ಇದಾದ್ರೆ, ಆಮೇಲೆ ಬೇಯಿಸೋದಂತೂ ತುಂಬಾನೇ ಇಂಪಾರ್ಟೆಂಟು. ಚೆನ್ನಾಗಿ ಬೆಂದ್ರೇನೆ ಒಂದು ಅಕ್ಕಿ ಹಪ್ಪಳ ಅರಳ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಒಂದು ಪಟ್ಟು ಹಪ್ಪಳ ಮಾಡಿದ್ರೆ ನಾವು ಅದು ನಾಲ್ಕು ಪಟ್ಟು ಅರಳ್ಕೊಳ್ಳುತ್ತೆ. ಅಷ್ಟು ಚೆನ್ನಾಗಿ ನೀವು ಬೇಯಿಸ್ಕೊಳ್ಬೇಕು ಮುದ್ದೆನ, ಈ ಅಕ್ಕಿ ಮುದ್ದೆನ ಅಂತ ಹೇಳ್ತೀನಿ. ನೋಡಿ, ಈ ತರ ತಿರುಗ್ಕೊಂಡು, ಅಂದ್ರೆ ಪೂರ್ತಿಯಾಗಿ ತಿರುவோದಲ್ಲ, ಇದನ್ನ ಇವಾಗ ಎಲ್ಲ ನೀಟಾಗಿ ಇದ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡ್ತೀನಿ ಇದನ್ನ. ಆ ನಂತರ ಈ ಸೆಕೆಂಡ್ ಟೈಮ್ ಬೇಯೋದಕ್ಕೆ ಇಡ್ತೀನಲ್ವಾ, ಅವಾಗ ನಾನು ಈ ಒಂದು ಜೀರಿಗೆ ಆಮೇಲೆ ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ಅವಾಗ ಒಂದ್ಸಲಿ ತಿರುವ್ಕೊಂಡ್ರೆ ಸೂಪರಾಗಿ ಆಗುತ್ತೆ. ಇವಾಗ ತೋರಿಸ್ತಾ ಇದೀನಿ ನೋಡಿ, ಇದೇ ಥರನೇ ನೀವು ಮಾಡ್ಕೊಳ್ಬೇಕು. ಇವಾಗ ಹಿಟ್ಟನ್ನ ನಾನು ಪೂರ್ತಿಯಾಗಿ ಎರಡು ಸೇರಷ್ಟು ಬಳಸ್ಕೊಂಡಿದ್ದೀನಲ್ವಾ, ಇದು ಅಕ್ಕಿ ಹಿಟ್ಟಾಗಿರೋದ್ರಿಂದ ಸ್ವಲ್ಪ ಹರಳ್ಕೊಳ್ಳುತ್ತೆ. ಅವಾಗೇನೋ ಗಟ್ಟಿ ಆಯ್ತು ಅನ್ಕೊಳ್ಳಿ, ನೀವು ಎತ್ತಿಟ್ಕೊಂಡಿದ್ದೀರಾ ನೋಡಿ ನೀರು, ಅದನ್ನ ಬೇಕಾದ್ರೆ ನೀವು ಹಾಕೊಳ್ಬೋದು. ಫಸ್ಟೇನೆ ನೀವು ಪೂರ್ತಿ ನೀರಿಗೆ ಹಾಕ್ಬಿಟ್ರಿ ಅಂದ್ರೆ ತೆಳ್ಳಗಾದ್ರೂ ಗೊತ್ತಾಗಲ್ಲ ನಿಮ್ಗೆ, ಗಟ್ಟಿ ಆದ್ರೂ ಗೊತ್ತಾಗಲ್ಲ. ಮತ್ತೆ ನೀರ್ನ ಕಾಯಿಸಿ ಹಾಕೋದು ಎಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಏನಾದ್ರೂ ಫಸ್ಟ್ ಟೈಮ್ ಮಾಡ್ತಾ ಇದ್ರ ಅಂದ್ರೆ ಈ ತರ ಸ್ವಲ್ಪ ನೀರ್ನ ಎತ್ತಿಟ್ಕೊಳ್ಳಿ. ಇವಾಗ ನೋಡಿ ನೀರ್ನ ಎತ್ತಿಟ್ಕೊಂಡಿದ್ನ ಅದನ್ನ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಈ ತರ ತಿರ್ಗಿಸ್ಕೊಳ್ತೀನಿ. ಯಾಕೆ ಹೇಳಿ, ನಾನು ಮಾಡ್ತಾ ಇರೋದು ತುಂಬಾ ಎಷ್ಟು ಅಂತಂದ್ರೆ ಒಂದು ಇನ್ನೂರೈವತ್ತು ಹಪ್ಪಳ ಆಗುವಷ್ಟು ಮಾಡ್ತಾ ಇದ್ದೀನಲ್ವಾ, ಅದು ತಿರ್ಗ್ಸಕ್ಕೆ ಅಷ್ಟೇ ಎನರ್ಜಿ ಬೇಕಾಗುತ್ತೆ ನಮ್ಗೆ. ಹಂಗಾಗಿ ಈ ತರ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ಪೂರ್ತಿಯಾಗಿ ನೀರು ನನಗೆ ಗೊತ್ತಾಗ್ತಾ ಇದೆ, ಹಂಗಾಗಿ ಪೂರ್ತಿಯಾಗಿ ನಾನೆಲ್ಲ ಬಳಸ್ಕೊಂಡಿದ್ದೀನಿ. ನಾನು ಯಾವತ್ತೂ ಅಳತೆ ಮಾಡ್ಕೊಂಡೆಲ್ಲ ನೀರನ್ನೆಲ್ಲ ಹಾಕಿಲ್ಲ, ಕಣ್ಣಳತೆ ಮೇಲೆ ನಾನು ಮಾಡ್ತೀನಿ. ನಿಮ್ಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೇನೆ ಅಷ್ಟೇನೆ. ಅಂದರೆ ಫಸ್ಟ್ ಟೈಮ್ ಮಾಡ್ತಿರ್ತೀರಾ, ಅವ್ರಿಗೆ ಏನಾದರೂ ಕನ್ಫ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ, ಓಕೆನಾ. ಇವಾಗ ನೋಡಿ ಈ ಥರ ನೀಟಾಗಿ ಎಲ್ಲನೂ ಕೂಡ ಒಂದು ಕಡೆ ಸೇರಿಸ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಇಡಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಕೆಳಗಡೆ ಪೂರ್ತಿ ಸೀದೋಗ್ಬಿಡುತ್ತೆ, ಓಕೆನಾ. ಇವಾಗ ಬನ್ನಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇವಾಗ ಬೇಯಿಸ್ಕೊಂಡಿದ್ದಾಗಿದೆ ಐದರಿಂದ ಆರು ನಿಮಿಷ. ಮತ್ತೆ ಇದನ್ನ ತಗೊಂಡು ಮತ್ತೆ ಚೆನ್ನಾಗಿ ತಿರುಕೊಳ್ಬೇಕು. ಇಲ್ಲಿ ಎಲ್ಲೂ ಕೂಡ ಗಂಟಾಗಲ್ಲ, ಟೆನ್ಷನ್ ಮಾಡ್ಕೊಳ್ಬೇಡಿ. ಈ ಒಂದು ಕರೆಕ್ಟಾಗಿ ನೀರನ್ನ ಹಾಕೊಂಡಿದ್ರೆ ನಮ್ಗೆ ತೆಳ್ಳಗಾದ್ರೆ ಅಷ್ಟೇನೆ ಗಂಟಾಗೋದು. ನೋಡಿ ಈ ತರ ಚೆನ್ನಾಗಿ ನಾವು ತಿರುಕೊಳ್ಬೇಕಾಗತ್ತೆ. ಮುದ್ದೆ ಹೆಂಗ್ ತಿರುಗ್ತೀವಿ ನೋಡಿ, ಒಳ್ಳೆ ಸಾಫ್ಟ್ ಆಗಿ ಬೆಣ್ಣೆ ತರ ಇರ್ಬೇಕು. ಅವಾಗ ಹಪ್ಳ ತುಂಬಾ ಚೆನ್ನಾಗಿ ಬರುತ್ತೆ, ಆಯ್ತಾ. ಫಸ್ಟ್ ಟೈಮ್ ಮಾಡ್ತಿದ್ರೆ ನೀವು ಸ್ವಲ್ಪನೇ ಮಾಡಿ ಟ್ರೈ ಮಾಡಿ ನೋಡಿ, ಓಕೆನಾ. ಈ ತರ ಚೆನ್ನಾಗಿ ನಾವು ತಿರುಕೊಳ್ಬೇಕಾಗತ್ತೆ. ಇವಾಗ ನನ್ನ ಮಗ ಬೈತಾ ಇದ್ದ, ಇದೆಲ್ಲ ಯಾಕೆ ಈ ಸೆಕೆಂಡಲ್ಲಿ ನಿನ್ಗೆ ಯಾರು ಮಾಡು ಅಂದಿದ್ದನ್ನ, ಇದೇ ಲಾಸ್ಟ್, ನೀನೇನ್ ಮಾಡಬಾರ್ದು ನೀನು ಅಂತ ಹೇಳ್ತಾ ಇದ್ದ. ಇವಾಗ ನಾನು ಇಲ್ಲಿ ಒಣಮೆಣ್ಸಿಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು ಇದನ್ನ ತರ್ತರಿಯಾಗಿ ರುಬ್ಕೊಂಡಿರೋದನ್ನ ಹಾಕೋತಾ ಇದ್ದೀನಿ. ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ. ಇಷ್ಟನ್ನು ಕೂಡ ನೀವು ಉಪ್ಪು ಹಾಕ್ತಿರಲ್ವಾ, ಅವಾಗ್ಲೇ ಹಾಕೊಂಡ್ರೆ ಕಲರು ಚೇಂಜ್ ಆಗುತ್ತೆ. ಇವಾಗ ಹಾಕಿದ್ರೆ ಯಾವುದೇ ರೀತಿ ಕಲರ್ ಚೇಂಜ್ ಆಗಲ್ಲ, ವೈಟ್ಗೆ ಇರುತ್ತೆ. ಹಂಗಾಗಿ ನೋಡ್ಕೊಂಡು ನಿಮ್ಗೆ ಕಲರ್ ಚೇಂಜ್ ಆಗ್ಬೇಕಾ ಏನು ನೋಡ್ಕೊಂಡು ಮಾಡ್ಕೊಳ್ಳಿ. ಬೆಳ್ಳಗೆ ಒಬ್ಬೊಬ್ರಿಗೆ ಬೆಳ್ಳಗಿದ್ರೆ ಹಪ್ಪಳ ಇಷ್ಟ ಆಗುತ್ತಲ್ವಾ, ಹಂಗಾಗಿ ನಿಮ್ಗೆ ಈ ತರ ತೋರಿಸ್ತಾ ಇದ್ದೀನಿ. ಮನೆಯವರು ಅದನ್ನೇ ಹೇಳ್ತಾ ಇದ್ರು, ಮಾಡಿದ್ರೆ ಒಂದಷ್ಟನ್ನು ಮಾಡ್ಬಿಡ್ತಾಳೆ, ಇಲ್ಲ ಅಂದ್ರೆ ಸುಮ್ನೆ ಸೈಲೆಂಟ್ ಆಗಿ ಇರ್ತಾಳೆ, ಇವಳ ಕಷ್ಟ ನೋಡಕ್ಕಾಗದೆ ನಾವು ಎಲ್ಲ ಹೆಲ್ಪ್ ಮಾಡ್ಬೇಕು ಹಂಗ್ ಮಾಡ್ತಾಳೆ ಅಂತ. ಆದ್ರೆ ಏನ್ ಮಾಡೋದು, ನನ್ಗೇನೋ ಒಂಥರ ಇವತ್ತೊಂದಿನ ಕಷ್ಟ ಆಗುತ್ತೆ, ನಾಳೆ ಅದೇ ಹಪ್ಳನ ಎಣ್ಣೆಗೆ ಹಾಕೊಂಡು ಕರ್ದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಮ್ಮ ಅಂತ ಮಕ್ಳು ಹೇಳ್ದಾಗ ಒಂದ್ ಏನ್ ಕಷ್ಟಪಟ್ಟಿರ್ತೀವಿ ಅದೆಲ್ಲಾನು ಕೂಡ ಹೊರ್ಟೋಗುತ್ತೆ. ಒಂದ್ ವರ್ಷದವರ್ಗುನು ಒಂದ್ ದಿನದ ಕಷ್ಟ ಪಡ್ಬೋದು, ಒಂದ್ ವರ್ಷದವರ್ಗುನು ಆರಾಮಾಗಿ ಯಾವಾಗ ಬೇಕು ಅವಾಗ ಆ ಈ ಒಂದು ನಾವು ಮೊಸಪ್ಪು ಮಾಡಿದಾಗ ಇದೆಲ್ಲ ಏನಾದ್ರು ಮಾಡಿದಾಗ ರಸಮ್ಮು ಅದೆಲ್ಲ ಒಂದೆರಡು ಹಪ್ಳ ಕರ್ದ್ಬಿಟ್ಟು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೆ. ಮನೇಲೇ ಮಾಡಿರೋದು ನಮಗೂ ಗೊತ್ತಿರುತ್ತೆ ಏನ್ ಹಾಕಿದೀವಿ ಏನಿಲ್ಲ ಅಂತ. ನಮ್ಗೆ ಯಾವ್ದು ಇವಾಗ ಜೀರಿಗೆ ಒಂದ್ ಸ್ವಲ್ಪ ಎಕ್ಸ್ಟ್ರಾನೇ ಹಾಕೊಳ್ಬೋದು, ಎಳ್ಳು ಕೂಡ ನೀವು ಬೇಕು ಅಂದ್ರೆ ಹಾಕೊಳ್ಬೋದು. ಬಿಳಿ ಎಳ್ಳನ್ನ ಒಂದ್ ಸ್ವಲ್ಪ ಹಾಕೊಂಡಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ನಾವು ಮುದ್ದೆ ತರ ತಿರುವಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮತ್ತೆ ಇದನ್ನ ಬೇಯಿಸೋದಕ್ಕೆ ಅಂತ ಅಂದ್ಬಿಟ್ಟು ಆ ಕೋಲಲ್ಲಿರುವಂತ ಹಿಟ್ಟನ್ನೆಲ್ಲ ನಾನು ಬಳದು ಅದ್ರೊಳಗಡೆನೆ ಹಾಕಿ ನಂತರ ಮತ್ತೆ ನಾನು ಬೇಯಿಸೋದಕ್ಕೆ ಇಡ್ತಾ ಇದ್ದೀನಿ. ಮತ್ತೆ ನಾನು ಒಂದು ಮೂರ್ನಾಲ್ಕು ನಿಮಿಷ ಬೇಯಿಸ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ ಈ ತರ ಇದ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಒಂದು ಉಂಡೆನ ತಗೊಂಡು ನೀವು ಮುಟ್ ನೋಡಿದ್ರೆ ಸಾಫ್ಟ್ ಆಗಿರ್ಬೇಕು. ಮತ್ತೆ ನಿಮ್ ಕೈಗೆ ನೀರನ್ನ ಹೆಚ್ಕೊಂಡು ಮತ್ತೆ ಮುಟ್ ನೋಡಿದ್ರೆ ಎಲ್ಲೂ ಕೂಡ ನಿಮ್ ಕೈಗೆ ಅದು ಅಂಟಬಾರ್ದು. ಹಂಗಾಗಿದ್ರೆ ಮಾತ್ರ ಕರೆಕ್ಟ್ ಆಗಿ ಅದು ಬೆಂದಿದೆ ಅಂತ ಅರ್ಥ. ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಹಪ್ಪಳ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲೂ ಕೂಡ ಆ ಜೀರಿಗೆ ಯಾವ್ದು ಕಲರ್ ಬಿಟ್ಕೊಂಡಿಲ್ಲ. ನಾವ್ ಏನ್ ಹಾಕಿದೀವಿ ಇಂಗ್ರೀಡಿಯೆಂಟ್ಸು ಅದು ಮೇಲೇನೆ ಇದೆ ನೋಡಿ. ಈ ತರ ಒಂದು ಸ್ಪ್ಯಾಚುಲದಲ್ಲಿ ಈ ತರ ಇದ್ ಮಾಡ್ತಾ ಇದೀನಿ. ಎಷ್ಟು ಸಾಫ್ಟ್ ಆಗಿ ಎಷ್ಟು ಬೆಣ್ಣೆ ತರ ಬಂದಿದೆ ಅಲ್ವಾ. ಮತ್ತೆ ನಾವು ಇದನ್ನ ಆರೋದಕ್ಕೆ ಬಿಡಬಾರ್ದು. ಈ ಒಂದು ಉಂಡೆ ಏನ್ ಕಟ್ತೀವಿ, ಮುದ್ದೆ ಏನ್ ಮಾಡ್ತೀವಿ ನೋಡಿ, ಅದನ್ನ ಆರೋದಕ್ಕೆ ಬಿಡಬಾರ್ದು. ನೀವು ಮಾಡ್ದಂಗ್ ಮಾಡ್ದಂಗೆ ಒಂದೊಂದೇ ಉಂಡೆನ ಮಾಡ್ಕೊಂಡು ಅದ್ರಲ್ಲಿ ಇಷ್ಟಿಷ್ಟು ದಪ್ಪ ಒಂದು ಪೂರಿ ಉಂಡೆ ಬರುತ್ತಲ್ಲ ಆ ತರ ಮಾಡ್ಕೊಂಡು ನೀವು ಹಪ್ಪಳ ಒತ್ತೋ ಮಿಷಿನ್ ಅಲ್ಲಿ ಒತ್ಕೊಳ್ಬೋದು. ಅಥವಾ ಇಲ್ಲ ಅಂದ್ರೆ ಒಂದು ಉಂಡೆ ಇಟ್ಬಿಟ್ಟು ಮೇಲ್ಗಡೆಯಿಂದ ಒಂದು ತಟ್ಟೆನ ಇದ್ ಮಾಡ್ಕೊಂಡ್ರೆ ಆಯ್ತು. ಇವಾಗ ನಾವು ಚೆನ್ನಾಗಿ ನಾದ್ಕೊಳ್ಬೇಕು. ನಾನು ಸ್ಲ್ಯಾಬ್ನ ಒರೆಸ್ಕೊಂಡು ಅದ್ರ ಮೇಲೆನೆ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಫಸ್ಟ್ ಒಂದೇ ಒಂದು ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಯಾಕೆಂದ್ರೆ ನಾನು ಒಬ್ಳೇ ಇರೋದು ಮಾಡೋದಕ್ಕೆ, ಹಂಗಾಗಿ ಮಕ್ಳು ಮನೆಯವರು ಎಲ್ಲಾರು ಕೂಡ ಸೇರ್ಕೊಂಡ್ಬಿಟ್ರೆ ಆ ಬೇಗ ಮಾಡ್ಕೊಳ್ಬೋದು. ಅವಾಗ ಎರಡ್ ಮೂರ್ ಉಂಡೆ ಮಾಡ್ಕೊಂಡು ಹೋಗಿ ಮಾಡ್ಕೊಂಡ್ರೆ ಆಯ್ತು. ಆದ್ರೆ ಇವಾಗ ಒಬ್ಳೆ ಮಾಡ್ತಾ ಇರೋದ್ರಿಂದ ಒಂದೇ ಉಂಡೆನ ಮಾಡ್ಕೊಂಡು ಫಸ್ಟ್ ತಗೊಂಡ್ ಹೋಗ್ತೀನಿ. ಇನ್ನು ನಾವ್ ಏನ್ ಬೇಯಿಸಿರ್ತೀವಿ ನೋಡಿ ಅದೇ ಪಾತ್ರೆಲಿ ಇರೋದ್ರಿಂದ ತುಂಬಾ ಹೊತ್ತು ಬಿಸಿ ಇರುತ್ತೆ. ನಾನು ಮಾಡ್ದಂಗ್ ಮಾಡ್ದಂಗೆ ಒಂದೊಂದು ಉಂಡೆನ ಇದೇ ತರನೇ ಚೆನ್ನಾಗಿ ನಾದ್ಕೊಂಡು ತಗೊಂಡೋಗೋಣ ಅಂತ ಅನ್ಬಿಟ್ಟು ಒಂದ್ ಉಂಡೆ ತಗೊಂಡ್ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಒಂದು ಸೀರೆ ಕೂಡ ಇಟ್ಕೊಂಡಿದ್ದೀನಿ. ನಾನು ಬಿಸಿಲಲ್ಲಿ ಹಾಕ್ತಾ ಇಲ್ಲ, ಮನೆ ಒಳಗಡೆನೆ ಹಾಕ್ತಾ ಇರೋದು. ಯಾಕೆಂದ್ರೆ ಬಿಸಿಲು ಹೊರಗಡೆ ಎಷ್ಟಿದೆಯೋ ಅದ್ರ ಕಾವು ಕೂಡ ಅಷ್ಟೇ ಮನೆ ಒಳಗಡೆ ಬರ್ತಾ ಇದೆ ಅಂತ ಹೇಳ್ಬೋದು. ನಾನು ಎಲ್ಲೂ ಬಿಸಿಲಿಗೆ ಹಾಕ್ಲಿಲ್ಲ. ಬೆಳಗ್ಗೆ ಇವಾಗ ಮಾಡ್ತಾ ಇರೋದು ಒಂದು ಎರಡ್ ಮೂರ್ ಗಂಟೆ ಆಗಿದೆ ಅನ್ಕೊಳ್ಳಿ. ಬೆಳಿಗ್ಗೆ ಎದ್ ನೋಡಿದ್ರೆ ಪೂರ್ತಿಯಾಗಿ ಹಪ್ಪಳ ಚೆನ್ನಾಗಿ ಒಣಗೋಗ್ಬಿಟ್ಟಿತ್ತು.
ಉಂಡೆ ಮುಗ್ದಿದೆ ನೋಡಿ, ಇಷ್ಟ ಆಗಿದೆ ಹಪ್ಳ.
ಫಸ್ಟ್ ನೀವೇನ್ ಮಾಡ್ತೀರಾ,
ಒಂದ್ಸಲಿ ನೀವು ಫಸ್ಟ್ ಒಂಚೂರ್ ನೀರ್ ಹಾಕೊಂಡು ಇದ್ ಮಾಡ್ಕೊಂಡು ಈ ತರ ಉಟ್ಕೊಂಡ್ರೆ ನೋಡಿ ಇದೇ ತರನೇ ಬರುತ್ತೆ. ಪದೇ ಪದೇ ನೀರು ಅಥವಾ ಎಣ್ಣೆ ಹಾಕೋ ಅವಶ್ಯಕತೆನೇ ಇಲ್ಲ. ಆರಾಮಾಗಿ ಎಲ್ಲಿ ಬೇಕಾದ್ರಲ್ಲಿ ನೀವು ಇದನ್ನ ಹಾಕೊಳ್ಬೋದು, ತುಂಬಾ ಚೆನ್ನಾಗ್ ಬರುತ್ತೆ. ಇವಾಗ ಇನ್ನೊಂದು ಉಂಡೆನ ಮಾಡ್ಕೊಂಡ್ ಬರ್ತೀನಿ. ಹ್ಮ್ ನೋಡಿ ಪೂರ್ತಿಯಾಗಿ ಖಾಲಿ ಆಗಿದೆ ಫಸ್ಟ್ ಉಂಡೆ. ಇಷ್ಟು ಬಂದಿದೆ ಹಪ್ಳ ಫಸ್ಟ್ ಉಂಡೆ.
ಮತ್ತೆ ಇನ್ನೊಂದು ಉಂಡೆನ ಮಾಡ್ಕೊಂಡ್ ಬಂದು ಈ ಕಡೆಯಿಂದ ಕುತ್ಕೊಂಡು ಈ ತರ ನೋಡಿ, ಯಾವುದೇ ಎಣ್ಣೆ ಬೇಡ, ಬೆಣ್ಣೆನು ಬೇಡ, ಅಥವಾ ನೀರು ಬೇಡ. ನೀರ್ ಹಾಕಿದ್ರೆ ತುಂಬಾ ತೆಳ್ಳಗೊತ್ತಿದ್ರೆ ಒಡೆದೋಗುತ್ತೆ, ಆಮೇಲೆ ತುಂಬಾ ಮಂದ ಒತ್ತಿದ್ರೆ ಇದಾಗುತ್ತೆ, ಅಂದ್ರೆ ಸ್ವಲ್ಪ ಮಂದ ಮಂದ ತರ ಇರುತ್ತೆ ಹಪ್ಳ. ಒಂದೇ ಸಮಕ್ಕೆ ಒತ್ಕೊಳ್ಬೇಕು ಕರೆಕ್ಟಾಗಿ. ನೀವು ಪೂರಿ ಅದಕ್ಕೆ ಹಿಟ್ಟನ್ನ ಮಾಡ್ಕೊಂಡ್ರೆ ಸಖತ್ತಾಗಿ ಬರುತ್ತೆ ಆಯ್ತಾ. ಈ ತರ ಹಿಡ್ಕೊಂಡು ಈ ತರ ಒತ್ತೋದು. ಇದನ್ನ ತಗೊಂಡು ಹನ್ನೆರಡು ಹದ್ಮೂರು ವರ್ಷ ಆಗಿದೆ ಹಪ್ಳ ಒತ್ತೋ ಮಿಷಿನು. ಅವಾಗಿಂದನೂ ಅಷ್ಟೇನೆ ಮನೇಲೆ ಮಾಡ್ಕೊಳ್ತೀನಿ. ಹಂಗಾಗಿ ಇದನ್ನು ತುಂಬಾ ಈ ಒಂದು ಸಮ್ಮರ್ ಅಲ್ಲಿ ಯೂಸಿಗೆ ಬರುತ್ತೆ ಅಂತ ಹೇಳ್ಬೋದು. ನನ್ ಕಷ್ಟ ನೋಡಕ್ಕಾಗ್ದೇನೆ ಮಕ್ಳು ಮಕ್ಳು ಫ್ರೆಂಡ್ಸ್ ಎಲ್ಲ ಕೂಡ ಬಂದ್ರು, ಆಂಟಿ ನಾವು ಮಾಡ್ಕೊಡ್ತೀವಿ ಕೊಡಿ ಅಂತ ಅನ್ಬಿಟ್ಟು. ಆಮೇಲೆ ಸ್ವಲ್ಪ ಈಸಿ ಆಯ್ತು, ಯಾಕೆಂದ್ರೆ ಎರಡು ಇನ್ ಎರಡ್ ಮೂರ್ ಉಂಡೆ ಇತ್ತು ಅಷ್ಟೇನೆ. ಆಮೇಲೆ ನಾನು ಉಂಡೆ ಮಾಡ್ಕೊಟ್ಟೆ, ಮಕ್ಳು ಒತ್ತಿದ್ರು. ಮತ್ತೆ ಚಂದು ಆ ಒಣಗಾಕ್ತಾ ಚಂದು ಹೇಳ್ತಾ ಇದ್ದ, ಏನಮ್ಮ ನನ್ ಮೇಲೆ ಕೋಪ ಎಲ್ಲ ಹಪ್ಳದ ಮೇಲೆ ಆಗ್ತಾ ಇದ್ಯಾ ಅಂತ. ಯಾಕೆಂದ್ರೆ ನೋಡಿ ಈ ತರ ಆ ಮೇಲಿಂದ ಈ ತರ ಹಾಕಿದ್ರೆ ಚೆನ್ನಾಗಿ ಅದು ಬಿಟ್ಕೊಳ್ಳುತ್ತೆ ನೋಡಿ ಈ ತರ. ಇದು ಯಾವ ಶೀಟಪ್ಪ ಅಂತಂದ್ರೆ ಮಕ್ಳಿಗೆ ಬೈಂಡಿಂಗ್ ಎಲ್ಲ ಹಾಕ್ತಿವಲ್ಲ ಅದೇ ಶೀಟನ್ನ ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಅಥವಾ ನೀವು ಎಣ್ಣೆ ಕವರ್ ಬರುತ್ತಲ್ಲ ಅದನ್ನ ಬೇಕಾದ್ರೂ ನೀವು ಬಳಸ್ಕೋಬಹುದು, ಅದ್ರಲ್ಲೂ ಕೂಡ ಚೆನ್ನಾಗ್ ಬರುತ್ತೆ. ಆ ನೋಡಿ ಈ ತರ ಎಲ್ಲ ಒಂದು ಹಪ್ಳಗಳನ್ನು ಕೂಡ ಒಣಗಾಕಿದ್ದೆ. ಆದ್ರೆ ಎರಡು ಸೀರೆ ಅಷ್ಟು ನನ್ಗೆ ಆಯ್ತು. ಇವಾಗ ನೋಡಿ ಮಗನ್ ಫ್ರೆಂಡ್ಸು ಕೂಡ ಸೇರ್ಕೊಂಡಿದ್ದಾನೆ. ಆ ಮೂರು ಜನ ಸೇರ್ಕೊಂಡು ಬೇಗನೆ ಆಗೋಯ್ತು ಅಂತ ಹೇಳ್ಬೋದು. ಒಂದು ಹಾಫ್ ಅನ್ ಅವರ್ಗೆಲ್ಲ ಈ ಕೆಲಸ ಮುಗ್ದೋಯ್ತು. ಒಂದು ಇನ್ನೂರೈವತ್ತು ಇನ್ನೂರೈವತ್ತು ಹಪ್ಳದಷ್ಟು ಆಗಿದೆ ಅಂತ ಹೇಳ್ಬೋದು. ಆದ್ರೆ ಇವತ್ತು ಒಂದಿನ ಅಷ್ಟೇನೆ ಕಷ್ಟ ಆಯ್ತು. ಸ್ವಲ್ಪ ಬಿಸಿ ಇರೋದ್ರಿಂದ, ಅಂದ್ರೆ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಇದಾಯ್ತು. ಇಲ್ಲ ಅಂತಂದ್ರೆ ಏನು ಅಷ್ಟು ಕಷ್ಟ ಆಗಲ್ಲ. ಈ ಮುದ್ದೆ ತಿರುவோದೊಂದು ಕಷ್ಟ ಅಷ್ಟೇನೆ, ಅಷ್ಟೊಂದು ಹಿಟ್ಟನ್ನ ತಿರುಗ್ಬೇಕಲ್ವಾ. ನೋಡಿ ಮಧ್ಯ ಮಧ್ಯದಲ್ಲಿ ಚಂದು ನನ್ನ ತೀಟೆ ಮಾಡ್ಕೊಂಡು ಈ ತರ ಮಾಡ್ತಾ ಇರ್ತಾನೆ. ಆ ಇವಾಗ ಹಪ್ಳ ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀನಿ ನಿಮ್ಗೆ ಎಷ್ಟು ಹಪ್ಳ ಆಗಿದೆ ಏನು ಅಂತ ಅನ್ಬಿಟ್ಟು ಬೆಳಿಗ್ಗೆಗೆ. ಈಗ ಬೆಳಗ್ಗೆ ಎದ್ದು ನೋಡಿದ್ರೆ ನೋಡ್ತಾ ಇದ್ದೀರಾ ನೀವೂನು ಕೂಡ ಎಷ್ಟು ಚೆನ್ನಾಗಿ ಒಣಗಿಕೊಂಡಿದೆ ಅಂತ. ಇವಾಗ ಒಣಗಿರೋದನ್ನೆಲ್ಲ ಒಂದು ಸೀರೆಗೆ ಹಾಕೋಣ ಅಂತ ಅನ್ಬಿಟ್ಟು ಎರಡ್ ಸೀರೆ ಅಷ್ಟು ನಾನು ಆ ನಿನ್ನೆ ಒಣಗಾಕಿದ್ದು ನೋಡಿ ಅದೇ ಬಿಟ್ಕೊಂಡ್ಬಿಟ್ಟಿದೆ. ನಾವೇನು ಕಷ್ಟಪಟ್ಟು ಬಿಡಿಸೋ ಅಂತ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಅಕ್ಕಿ ಹಪ್ಳ ಅಲ್ವಾ, ಹಂಗಾಗಿ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ ಎಷ್ಟ್ ಚೆನ್ನಾಗಿದೆ. ಈ ತರ ಬಿಡಿಸ್ಕೊಂಡ್ರೆ ಆಯ್ತು. ಒಂದು ಅದೇ ಇನ್ನೂರೈವತ್ತು ಹಪ್ಳ ಆಗಿರ್ಬೋದು, ನಾನು ಸರಿ ಕೌಂಟ್ ಮಾಡಿಲ್ಲ. ಇವಾಗ ಎಲ್ಲಾನು ಕೂಡ ಒಂದ್ ಕಡೆ ಇಟ್ಬಿಟ್ಟು ಆಲ್ರೆಡಿ ಒಣಗಿದೆ, ಎಣ್ಣೆಗೆ ಬೇಕಾದ್ರೆ ಹಾಕೊಳ್ಬೋದು, ಅಷ್ಟು ಚೆನ್ನಾಗಿ ಒಣಗಿದೆ. ಇವಾಗ ಬೇಕು ಅಂತಂದ್ರೆ ಇನ್ನೊಂದೆರಡು ದಿನ ಬಿಸಿಲಲ್ಲಿ ಒಂದು ಮೊರಕ್ ಹಾಕ್ಬಿಟ್ಟು ಅಥವಾ ಒಂದು ಇದೇ ಸೀರೆನಲ್ಲಿ ತಗೊಂಡೋಗಿ ಸ್ವಲ್ಪ ಒಣಗಾಕಿದ್ರೆ ಆಯ್ತು. ನೋಡಿ ಇಷ್ಟಾಗಿತ್ತು. ಇವಾಗ ಬನ್ನಿ ತೋರಿಸ್ತೀನಿ ಎಷ್ಟಾಗಿದೆ ಏನು ಅಂತ ಅನ್ಬಿಟ್ಟು. ಇಷ್ಟಾಗಿದ್ದಾವೆ ನೋಡಿ, ಇಷ್ಟು ಹಪ್ಳಗಳು ಎರಡು ಸೀರೆಯಿಂದ ಕಲೆಕ್ಟ್ ಆಗಿರೋದು. ನಿಮ್ಗೆ ಯಾವ ಹಪ್ಳ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಎಣ್ಣೆಗೆ ಹಾಕದ್ಮೇಲೆ ಫಸ್ಟೇ ತೋರಿಸಿದ್ನಿ, ಎಣ್ಣೆಗೆ ಹಾಕದ್ಮೇಲೆ ಎಷ್ಟು ಚೆನ್ನಾಗಿ ಅರಳ್ಕೊಂಡು ಬಂತು ಅಂತ ಅನ್ಬಿಟ್ಟು. ವರ್ಷ ಪೂರ್ತಿ ಆಗುವಷ್ಟು ಹಪ್ಳನ ಆರಾಮಾಗಿ ಮಾಡ್ಕೊಳ್ಬೋದು, ಒಂದಿನ ಅಷ್ಟೇನೆ ಕಷ್ಟಪಡ್ಬೇಕಾಗಿರೋದು. ಬನ್ನಿ ಇವಾಗ ಎಣ್ಣೆಗೆ ಹಾಕಿ ತೋರ್ಸೋಣ. Thank you for watching. Thank you.
ಫೋಟೋ ತೆಗಿ, ಫೋಟೋ.
ಆಯಿತಾ?
ಹ್ಞೂ, ಇರು ಇರು ಇರು. ಹಿಂಗೆ ತಿಂತಾರೆ ಎಣ್ಣೆ ಮಾಡಿದ್ದು ಹಪ್ಪಳ.
ಹ್ಞೂ ಹ್ಞೂ.
ಯಾರಿಗೆ ಬರ್ತಾ ಇದೆಯಾ? ಹ್ಞೂ, ಇರು, ಈ ಕಡೆ ತೆಗಿವಂತೆ ನಿಮಿಷ. ಇದೊಂದು ಹಾಕಿ ಆಫ್ ಮಾಡಿ ಇವಾಗ.